ಇವತ್ತು ನಾನು RRR ಮಿಷಿನಲ್ಲಿ ಡಿಸೈನ್ ಯಾವ ರೀತಿ ಸೆಟ್ ಮಾಡಬೇಕು ಅನ್ನೋದನ್ನ ನಾನು ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಕಂಟಿನ್ಯೂ ನೋಡಿ, ಫೋರ್ತ್ ಆಪ್ಷನಲ್ಲಿ ಯಾವುದೇ ಡಿಸೈನ್ ಆದ್ರೂ ಫೋರ್ತ್ ಆಪ್ಷನಲ್ಲಿ ಇರುತ್ತೆ. ಇವಾಗ ರನ್ನಿಂಗ್ ಆಗ್ತಾ ಇರುತ್ತೆ. ನೆಕ್ಸ್ಟ್ ನಾವು ಡಿಸೈನ್ನ ಚೇಂಜ್ ಮಾಡಬೇಕು ಅಂದರೆ ಫಸ್ಟು ಕ್ಯಾನ್ಸಲ್ ಮಾಡ್ಕೋಬೇಕು. ಈ ಥರ ರೆಡ್ ಮಾರ್ಕ್ ಬರುತ್ತೆ. ನೆಕ್ಸ್ಟ್ ಆಪ್ಷನ್ 1ಗೆ ಹೋಗಬೇಕು. ಆಪ್ಷನ್ 1ಗೆ ಹೋದಾಗ ನಮಗೆ ಡಿಸೈನ್ ಫೋಲ್ಡರ್ ಓಪನ್ ಆಗುತ್ತೆ. ಯಾವ ಡಿಸೈನ್ ಬೇಕು ಅಂತ ಸೆಲೆಕ್ಟ್ ಮಾಡ್ಕೊಳ್ಳೋಣ. ನನಗೆ ಇವಾಗ ಈ ಡಿಸೈನ್ ಬೇಕು, ಸೆಲೆಕ್ಟ್ ಮಾಡಿಕೊಂಡೆ. ಈ ಡಿಸೈನ್ ಸೆಲೆಕ್ಟ್ ಮಾಡಿದ ತಕ್ಷಣ ಇದರಲ್ಲಿ ಎಷ್ಟು ಕಲರ್ಸ್ ಇದೆ ಅಂತ ಇಲ್ಲೇ ತೋರಿಸುತ್ತೆ. ಒಂದು ಟ್ಯೂಬ್ ಥರ ಇದೆಯಲ್ಲ, ಅದ್ರ ಮುಂದ್ಗಡೆ 7 ಕಲರ್ಸ್ ಇದ್ದಾವೆ. ಮತ್ತು ಸ್ಟಿಚಸ್ ಕೂಡ ಎಷ್ಟಿದೆ ಅಂತ ಇಲ್ಲೇ ತೋರಿಸುತ್ತೆ. 36,000 ಇದೆ. ಇವಾಗ ನಾವು ಈ ಡಿಸೈನ್ ಸೆಲೆಕ್ಟ್ ಮಾಡಿದ್ದೀನಿ. ನೆಕ್ಸ್ಟು ಸರ್ಚ್ ಕೊಡೋಣ. ಸರ್ಚ್ ಕೊಟ್ಟಾಗ ಡಿಸ್ಪ್ಲೇಲಿ ಶೋ ಆಗುತ್ತೆ. ಇವಾಗ ಯಾವ್ಯಾವ ಕಲರ್ಸ್ ಎಲ್ಲೆಲ್ಲಿ ಓಡುತ್ತೆ ಅಂತ ಪ್ಲೇ ಮಾಡಿ ನೋಡಬೇಕು. ಈಗ ನೋಡಿ, ಈಗ ಫಸ್ಟ್ ಬಂದಿರೋದು ಔಟ್ಲೈನು. ಇದನ್ನು ಮಿಸ್ ಮಾಡಿಕೊಂಡ್ರೆ ಇದೇ ಫಸ್ಟ್ ಕಲರ್ ಅನ್ಕೋತೀರಾ. ಈ ಔಟ್ಲೈನ್ ಬಂದಿದೆಯಾ ಅಂತ ಫಸ್ಟ್ ಒಂದ್ಸರಿ ಚೆಕ್ ಮಾಡ್ಕೋಬೇಕು. ಔಟ್ಲೈನ್ ಬಂದಿರೋದು ಫಸ್ಟು. ಈಗ ಸೆಕೆಂಡ್ ಗ್ರೀನ್ ಹೊಡ್ತು. ಇವಾಗ ಸ್ಟಾಪ್ ಮಾಡಿದೆ. ಈಗ ಬ್ಲೂ ಬಂದಿದೆಯಲ್ಲ, ಸ್ಟಾಪ್ ಮಾಡಿದೆ. ಇದೇ ಥರ ಸ್ಟಾಪ್ ಮಾಡಿಕೊಂಡು ಒಂದೊಂದು ಕಲರ್ಗೂ ನಾವು ಯಾವ್ಯಾವ ಕಲರ್ಸ್ನ ಎಲ್ಲೆಲ್ಲಿಗೆ ಬೇಕು ಅಂತ ಕಲರ್ಸ್ನ ಬರ್ಕೋಬೇಕು. ನನಗೆ ಈಗ ಉದಾಹರಣೆಗೆ ಈ ಗ್ರೀನ್ ಜಾಗಕ್ಕೆ ನನಗೆ ಜರಿ ಬೇಕಾಗುತ್ತೆ. ಜರಿ ಎಷ್ಟರಲ್ಲಿದೆ? ನಂಬರ್ 6ಲ್ಲಿದೆ. ಆ 6 ನಂಬರ್ನ ನಾನು 1ಗೆ 6 ಅಂತ ಬರ್ಕೋಬೇಕು. ಮತ್ತು ನೆಕ್ಸ್ಟು ಬ್ಲೂ ಹೊಡ್ತು. ಬ್ಲೂಗೆ ನನಗೆ ಇವಾಗ ಇಲ್ಲಿ ಪರ್ಪಲ್ ಇದೆ, ನಂಬರ್ 4ಲ್ಲಿದೆ. ನಂಬರ್ 2ಗೆ ನಾನು ಪರ್ಪಲ್ ಹಾಕ್ತಾ ಇದ್ದೀನಿ ಅಂತ ಈ ಥರ ಬರ್ಕೋಬೇಕು. ಪ್ರತಿ ಕಲರ್ಗೂ ಈ ಥರ ಸ್ಟಾಪ್ ಮಾಡಿಕೊಂಡು ನಮಗೆ ಯಾವ್ಯಾವ ಪ್ಲೇಸ್ಗೆ ಯಾವ್ಯಾವ ಕಲರ್ಸ್ ಬೇಕು ಅಂತ ಬರ್ಕೋಬೇಕು ಆಪ್ಷನ್ 1ನಲ್ಲಿ. ಇವಾಗ ಮುಗೀತು, ಆಪ್ಷನ್ 1 ಮುಗೀತು. ಬ್ಯಾಕ್ ಹೋಗೋಣ, back. Okay, next option 2. Option 2ಗೆ ಹೋಗಿದ ತಕ್ಷಣ ಈಗ ಡಿಸ್ಪ್ಲೇಲಿ ಶೋ ಆಗ್ತಾ ಇದೆ ಡಿಸೈನು. ಆಪ್ಷನ್ 2 ಅಲ್ಲಿ ಏನು ತೋರಿಸ್ತಾ ಇದೆ ಡಿಸ್ಪ್ಲೇಲಿ ಡಿಸೈನು, ಅದೇ ಥರ ಫ್ರೇಮಲ್ಲಿ ಕೂಡ ಬರುತ್ತೆ. ಈಗ ನಾನು ಮಾರ್ಕ್ ಮಾಡಿರೋದು ಯಾವ ಥರ, ಉಲ್ಟಾ ಮಾರ್ಕ್ ಮಾಡಿದ್ದೀನಿ. ಈಗ ಡಿಸ್ಪ್ಲೇಲಿ ಸ್ಟ್ರೈಟ್ ತೋರಿಸ್ತಾ ಇದೆ. ಇವಾಗ ನಾನು ಯಾವ ಥರ ಮಾರ್ಕ್ ಮಾಡಿದ್ದೀನಿ ಆ ರೀತಿಗೆ ನಾನು ಡೈರೆಕ್ಷನ್ನ ಚೇಂಜ್ ಮಾಡಬೇಕು. ಡೈರೆಕ್ಷನ್ ಪಿ ಇದೆಯಲ್ಲ, ಇದನ್ನು ಚೇಂಜ್ ಮಾಡ್ತಾ ಹೋದರೆ ಈ ಥರ ನಮಗೆ ಯಾವ ಡೈರೆಕ್ಷನ್ ಬೇಕು ಅದನ್ನು ತೋರಿಸುತ್ತೆ. ನೋಡಿ ಇವಾಗ ಓಕೆ. ಈಗ ನಾನು ಮಾರ್ಕ್ ಮಾಡಿರೋದು ಈ ಥರ ಇದೆ, ಅದೇ ಥರ ನಿಲ್ಸ್ಕೊಂಡಿದ್ದೀನಿ. ಆಪ್ಷನ್ 2 ಅಲ್ಲಿ ನಿಲ್ಸ್ಕೊಂಡಾಯಿತು. ನೆಕ್ಸ್ಟು ಆಪ್ಷನ್ 3ಗೆ ಹೋಗೋಣ. ಆಪ್ಷನ್ 3ಯಲ್ಲಿ ಈಗ ನಾವು ಕಲರ್ನ ಸೆಲೆಕ್ಟ್ ಮಾಡಬೇಕು. ಆಪ್ಷನ್ 1ನಲ್ಲಿ ಪ್ಲೇ ಮಾಡಿ ಕಲರ್ಸ್ನ ಏನು ಬರ್ಕೊಂಡಿದ್ವಿ ಆ ಕಲರ್ಸ್ನ ಇವಾಗ ಆ್ಯಡ್ ಮಾಡಬೇಕು. ಇವಾಗ ನಾನು ಆವಾಗಲೇ ಬರ್ಕೊಂಡಿದ್ದು 6 6 4 2 4 ಮತ್ತು 6 ಮತ್ತು 2 ಕಲರ್ಸ್ನ ಬರ್ಕೊಂಡಿದ್ದೆ. ಇವಾಗ ಆ್ಯಡ್ ಮಾಡಿದೆ. ಕಲರ್ಸ್ ಎಲ್ಲ ಆ್ಯಡ್ ಮಾಡಾದ್ಮೇಲೆ ಈಗ ನಾವು ಕನ್ಫರ್ಮ್ ಕೊಡಬೇಕು. ಕನ್ಫರ್ಮ್ ಕೊಟ್ಟೆ. Next fourth option. Fourth ಆಪ್ಷನ್ಗೆ ಹೋಗಿದ ತಕ್ಷಣ ಈ ಥರ ಒಂದು ಸ್ಟಾರ್ಟಿಂಗ್ ಪಾಯಿಂಟ್ ಇರುತ್ತೆ. ಪ್ರತಿಯೊಂದು ಡಿಸೈನ್ಗೂ ಕೂಡ ಈ ಥರ ಒಂದು ಯೆಲ್ಲೋ ಕಲರ್ ಪಾಯಿಂಟ್ ಇರುತ್ತೆ. ಆ ಯೆಲ್ಲೋ ಕಲರ್ ಪಾಯಿಂಟು.